ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರು, ವೈಟ್ ಕಲರ್ದು.
ಹೌದು ಸರ್.
ಸ್ವಿಫ್ಟ್ ನೋಡಿ, ಒಂದು ಬ್ಲ್ಯಾಕ್ ವೈಟ್ ವೈಟ್ ಗಾಡಿ.
ಹೌದು ಸರ್, ಹೇಳಿ.
ಎಷ್ಟು ಮಾಡಲಿತ್ತು ಗಾಡಿ?
ಸರ್, 7 ಸರ್ ಅದು.
2007. ಓನರು?
ಓನರು ಸರ್, ಓನರ್ ಬಂದದು ಸೆಕೆಂಡ್ ಓನರು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಇಲ್ಲ ಸರ್, ಲೋನ್ ಏನೂ ಇಲ್ಲ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ ಇದು?
ರನ್ನಿಂಗ್ ಒಂದು ಅದು 90,000ನ 80,000ನ ಆಗಿದೆ ಸರ್ ಅದು.
ಹೌದಾ?
ಹ್ಞೂ.
ಇದು ಏನೇನು ಬರ್ತದೆ ಗಾಡಿ interior features?
Interior features sir, ನಾಲ್ಕು ಪವರ್ ವಿಂಡೋ ಬರುತ್ತೆ. ZDI ಅದು top end.
Top end?
Diesel variant, top end ಅದು.
ಹೌದಾ?
ಹ್ಞೂ.
ಪೋರ್ಷನ್ AC system ಎಲ್ಲ ಬರ್ತದೆ?
ಹೌದೌದು.
ಟೈರ್ಗಳನ್ನು?
ಸರ್, ಟೈರ್ಗಳೊಂದು 80% ಟೈರ್ ಇದೆ ಸರ್.
80% ಇದಾವ?
ಹೌದು.
ಬಟ್ ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಇಲ್ಲ ಸರ್.
ಇದು ಡೀಸೆಲ್ ವೆಹಿಕಲ್ ಅಂದ್ರೆ ಅಲ್ಲ?
ಹೌದು, ಡೀಸೆಲ್ ಟಾಪ್ ಎಂಡ್ ಅದು.
Top end, okay.
ಹಾಂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಚಿಕ್ಕಮಗಳೂರು ಸರ್ ಅದು.
ಚಿಕ್ಕಮಗಳೂರು?
ಹೌದು.
ಲೋಕಲ್ ಏನೋ ಹೊರಗಡೆ ಐತೆ ಗಾಡಿ?
Local sir.
Local. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 280 ಸರ್.
280?
ಹೌದು ಸರ್.
280.
ಹೌದು.
ಸ್ವಲ್ಪ ನೆಗೋಷಿಯಬಲ್ ಆಗ್ತದಲ್ಲ ಗಾಡಿ?
ಹೌದೌದು.
2007, ಸೆಕೆಂಡ್ ಓನರ್ ಅಲ್ಲ?
ಹ್ಞೂ sir, second owner, ZDI top end.
Top end ಗಾಡಿ ಎರಡು
ಹೌದು ಸರ್, 280 ಸರ್ ಅದು.
280. ಎಲ್ಲಿವರೆಗೂ ಆಗ್ತದೆ ಗಾಡಿ ಇದು?
ಏನು ಸರ್?
ಎಲ್ಲಿವರೆಗೂ ಮಾಡ್ಕೊಡ್ತೀರಾ ಫೈನಲ್ ಅಂದಾಗ?
ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಬಂದು ಮಾತಾಡಿದ್ರೆ.
ಹಾಂ, ಅಲ್ಲ, ಲೊಕೇಶನ್ ಬರಬೇಕು.
ಹೌದು ಸರ್.
ಓಕೆ, ಬಂದು ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir, okay.